ಆ ಮಳಿಗೆಯನ್ನ ತೆರವು ಮಾಡೋದಕ್ಕೆ ಅಂತೇಳಿ ಮುಂದಾಗಿತ್ತು. ಆ ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆಗೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಕಚೇರಿಗೆ ಮುತ್ತಿಗೆಗೆ ಯತ್ನ ಆಗಿದೆ. ಪ್ರಾಧಿಕಾರದ ಆಯುಕ್ತ ಅಶೋಕ್ರನ್ನ ಕೂಡಿ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ದೇವಸ್ಥಾನಕ್ಕೆ ಬರುವ ಭಕ್ತರು ಈಗ ಪರದಾಡುವಂತಾಗಿದೆ.
ದೇವಸ್ಥಾನಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಆಗಿ ಒಂದು ವರ್ಷ ಆದ ನಂತರ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾರ್ಯದರ್ಶಿಯಾಗಿ ಬಂದಂಥ ಅಶೋಕ್ ದುಡ್ಗುಂಟಿ ಅವರು ಅಭಿವೃದ್ಧಿಗಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆಗೀರಿ ಅಂತ ಹೇಳಿದಾಗ ನಾವು ಅವ್ರಿಗೆ ಸಹಕಾರ ಕೊಟ್ಟು ತೆಗಿತಾ ಇದ್ವಿ. ಆದರೆ ಅವರು ಇವತ್ತು ಲಂಬಾಣಿ ಜನದ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ಮಾಡಿ ಮಹಿಳಾ ಎಲ್ಲ ಹೆಣ್ಮಕ್ಳಿಗೆ ಇದು ಮಾಡ್ತಾರ, ದಂಧೆ ಮಾಡ್ತಾರಂತೆ ಮಹಿಳಾ ಅವಮಾನ, ಮಹಿಳಾ ಕುಲಕ್ಕೆ ಒಂದು ಅವಮಾನ ಮಾಡಿದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಎಲ್ಲ ಸ ಬಂಜಾರ ಸಮಾಜದವರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಅವ್ರು ಬಂದು ಕ್ಷಮೆ.
ಒಟ್ಟ ಅವ್ರ ರೀಸನ್ ಕೊಡೋರು ನಾವ್ ಎದ್ದು ಹೋಗಂಗಿಲ್ಲ. ಅವ್ರ ಸಾರಿ ಕೇಳ್ಬೇಕು. ನಮ್ ಜಾತಿ ಎತ್ತು ಹೆಂಗ್ ಬೈದ್ರಲ್ಲೋ ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರ ಸಾರಿ ಕೇಳ್ಬೇಕ.
ನೀವು ದಂಧೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರ. ಅದಕ್ಕೆ ಈ ಸಾಹೇಬ್ಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ ಆ ನಂತರ ಸಾವಿರದ.
ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಈಗ ಸದ್ಯಕ್ಕೆ ಹೇಗಿದೆ ಅಲ್ಲಿ ಪರಿಸ್ಥಿತಿ?
ಖಂಡಿತ ನಾಗೇಂದ್ರ ಬಾಬು, ಏನು savadatti yellamma ದೇವಸ್ಥಾನದ ಆವರಣದಲ್ಲಿ ಇರುವಂತಹ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆ ಬೆಳಗ್ಗೆಯಿಂದ ಕೂಡ ನಡೀತಾ ಇತ್ತು. ಅದಕ್ಕೆ ಅಲ್ಲಿ ಸ್ಥಳೀಯರು ಕೆಲವರು ತೀವ್ರ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಈ ವೇಳೆ ತೆರವು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪ್ರಾಧಿಕಾರದ ಆಯುಕ್ತ ಅಶೋಕ್ ದುಡುಗುಂಟಿ ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಏನು ಅನಧಿಕೃತ ಮಳಿಗೆಗಳ ತೆರವು ಮತ್ತು ಜಾತಿನಿಂದ ಆರೋಪ ಹಿನ್ನೆಲೆಯಲ್ಲಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. belagavi ಜಿಲ್ಲೆಯ ಸವದತ್ತಿಯ ಶ್ರೀ renuka yellamma ದೇವಸ್ಥಾನದ ಆವರಣದಲ್ಲಿ ಸದ್ಯ ಆಯುಕ್ತರ ಕಚೇರಿ ಇದೆ. ಬೆಳಗ್ಗೆಯಿಂದ ಕೂಡ ಇಲ್ಲಿ ಆ ಪ್ರತಿಭಟನೆ ಆಗ್ತಿರುವಂತದ್ದು ಮತ್ತು ಅವರು ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಅಂಗಡಿಕಾರರು ಪಟ್ಟನ್ನ ಹಿಡಿದಿದ್ದಾರೆ. ಸದ್ಯ ಸ್ಥಳಕ್ಕೆ ಸವದತ್ತಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ಮತ್ತು ಸ್ಥಳೀಯರನ್ನ ಮನವೊಲಿಸುವ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಸದ್ಯ ಸ್ಥಳೀಯರು ಕೂಡ ಅಂಗಡಿಕಾರರು ಈಗ ಏನು ಪೊಲೀಸರ ಮನವೊಲಿಕೆಗೆ ಏನು ಮನವೊಲಿಕೆ ಯತ್ನವನ್ನ ಕೂಡ ಮಾಡ್ತಿರುವಂತದ್ದು ಮತ್ತು ಅಲ್ಲಿ ಅವರಿಗೆ ಹೇಳ್ತಿರುವಂತದ್ದು ನಮ್ಗೆ ಏನು ಅಧಿಕಾರಿ ಅವರು ನಮ್ಗೆ ಜಾತಿ ನಿಂದನೆ ಮಾಡಿದ್ದಾರೆ, ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಪಟ್ಟಣ ಹಿಡಿದಿದ್ದಾರೆ ಮತ್ತು ಅನಧಿಕೃತವಾಗಿ ಏನು ಮಳಿಗೆಗಳನ್ನ ತೆರವು ಮಾಡ್ತಿದ್ದಾರೆ, ಅದನ್ನ ಕೈ ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಅಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ಈವರೆಗೂ ಕೂಡ ಪ್ರತಿಭಟನೆ ಮುಂದುವರೆದಿರುವಂತದ್ದು. ಆದ್ರೆ ಪೊಲೀಸರು ಪ್ರತಿಭಟನೆ ಕೈ ಬಿಡುವಂತೆ ಈಗ ಏನು ಅಲ್ಲಿರುವಂತಹ ಸ್ಥಳೀಯರ ಮನವೊಲಿಕೆ ಯತ್ನವನ್ನು ಕೂಡ ಮಾಡ್ತಿರುವಂತ ಮಾಡ್ತಿರುವಂತದ್ದು Nagendra Babu.
Okay, thank you Mylari ನಿಮ್ಮೆಲ್ಲ ಮಾಹಿತಿಗೆ. savadatti yellamma ದೇಗುಲದ ಸುತ್ತಮುತ್ತಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳಿಗೆಗಳಿತ್ತು. ಆ ಮಳಿಗೆಯನ್ನ ತೆರವು ಮಾಡೋದಕ್ಕೆ ಅಂತೇಳಿ ಮುಂದಾಗಿತ್ತು. ಆ ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆಗೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಕಚೇರಿಗೆ ಮುತ್ತಿಗೆಗೆ ಯತ್ನ ಆಗಿದೆ. ಪ್ರಾಧಿಕಾರದ ಆಯುಕ್ತ ಅಶೋಕ್ರನ್ನ ಕೂಡಿ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ದೇವಸ್ಥಾನಕ್ಕೆ ಬರುವ ಭಕ್ತರು ಈಗ ಪರದಾಡುವಂತಾಗಿದೆ.
ದೇವಸ್ಥಾನಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಆಗಿ ಒಂದು ವರ್ಷ ಆದ ನಂತರ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾರ್ಯದರ್ಶಿಯಾಗಿ ಬಂದಂಥ ಅಶೋಕ್ ದುಡ್ಗುಂಟಿ ಅವರು ಅಭಿವೃದ್ಧಿಗಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆಗೀರಿ ಅಂತ ಹೇಳಿದಾಗ ನಾವು ಅವ್ರಿಗೆ ಸಹಕಾರ ಕೊಟ್ಟು ತೆಗಿತಾ ಇದ್ವಿ. ಆದರೆ ಅವರು ಇವತ್ತು ಲಂಬಾಣಿ ಜನದ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ಮಾಡಿ ಮಹಿಳಾ ಎಲ್ಲ ಹೆಣ್ಮಕ್ಳಿಗೆ ಇದು ಮಾಡ್ತಾರ, ದಂಧೆ ಮಾಡ್ತಾರಂತೆ ಮಹಿಳಾ ಅವಮಾನ, ಮಹಿಳಾ ಕುಲಕ್ಕೆ ಒಂದು ಅವಮಾನ ಮಾಡಿದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಎಲ್ಲ ಸ ಬಂಜಾರ ಸಮಾಜದವರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಅವ್ರು ಬಂದು ಕ್ಷಮೆ.
ಒಟ್ಟ ಅವ್ರ ರೀಸನ್ ಕೊಡೋರು ನಾವ್ ಎದ್ದು ಹೋಗಂಗಿಲ್ಲ. ಅವ್ರ ಸಾರಿ ಕೇಳ್ಬೇಕು. ನಮ್ ಜಾತಿ ಎತ್ತು ಹೆಂಗ್ ಬೈದ್ರಲ್ಲೋ ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರ ಸಾರಿ ಕೇಳ್ಬೇಕ.
ನೀವು ದಂಧೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರ. ಅದಕ್ಕೆ ಈ ಸಾಹೇಬ್ಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ ಆ ನಂತರ ಸಾವಿರದ
ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಈಗ ಸದ್ಯಕ್ಕೆ ಹೇಗಿದೆ ಅಲ್ಲಿ ಪರಿಸ್ಥಿತಿ?
ಖಂಡಿತ ನಾಗೇಂದ್ರ ಬಾಬು, ಏನು savadatti yellamma ದೇವಸ್ಥಾನದ ಆವರಣದಲ್ಲಿ ಇರುವಂತಹ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆ ಬೆಳಗ್ಗೆಯಿಂದ ಕೂಡ ನಡೀತಾ ಇತ್ತು. ಅದಕ್ಕೆ ಅಲ್ಲಿ ಸ್ಥಳೀಯರು ಕೆಲವರು ತೀವ್ರ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಈ ವೇಳೆ ತೆರವು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪ್ರಾಧಿಕಾರದ ಆಯುಕ್ತ ಅಶೋಕ್ ದುಡುಗುಂಟಿ ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಏನು ಅನಧಿಕೃತ ಮಳಿಗೆಗಳ ತೆರವು ಮತ್ತು ಜಾತಿನಿಂದ ಆರೋಪ ಹಿನ್ನೆಲೆಯಲ್ಲಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. belagavi ಜಿಲ್ಲೆಯ ಸವದತ್ತಿಯ ಶ್ರೀ renuka yellamma ದೇವಸ್ಥಾನದ ಆವರಣದಲ್ಲಿ ಸದ್ಯ ಆಯುಕ್ತರ ಕಚೇರಿ ಇದೆ. ಬೆಳಗ್ಗೆಯಿಂದ ಕೂಡ ಇಲ್ಲಿ ಆ ಪ್ರತಿಭಟನೆ ಆಗ್ತಿರುವಂತದ್ದು ಮತ್ತು ಅವರು ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಅಂಗಡಿಕಾರರು ಪಟ್ಟನ್ನ ಹಿಡಿದಿದ್ದಾರೆ. ಸದ್ಯ ಸ್ಥಳಕ್ಕೆ ಸವದತ್ತಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ಮತ್ತು ಸ್ಥಳೀಯರನ್ನ ಮನವೊಲಿಸುವ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಸದ್ಯ ಸ್ಥಳೀಯರು ಕೂಡ ಅಂಗಡಿಕಾರರು ಈಗ ಏನು ಪೊಲೀಸರ ಮನವೊಲಿಕೆಗೆ ಏನು ಮನವೊಲಿಕೆ ಯತ್ನವನ್ನ ಕೂಡ ಮಾಡ್ತಿರುವಂತದ್ದು ಮತ್ತು ಅಲ್ಲಿ ಅವರಿಗೆ ಹೇಳ್ತಿರುವಂತದ್ದು ನಮ್ಗೆ ಏನು ಅಧಿಕಾರಿ ಅವರು ನಮ್ಗೆ ಜಾತಿ ನಿಂದನೆ ಮಾಡಿದ್ದಾರೆ, ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಪಟ್ಟಣ ಹಿಡಿದಿದ್ದಾರೆ ಮತ್ತು ಅನಧಿಕೃತವಾಗಿ ಏನು ಮಳಿಗೆಗಳನ್ನ ತೆರವು ಮಾಡ್ತಿದ್ದಾರೆ, ಅದನ್ನ ಕೈ ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಅಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ಈವರೆಗೂ ಕೂಡ ಪ್ರತಿಭಟನೆ ಮುಂದುವರೆದಿರುವಂತದ್ದು. ಆದ್ರೆ ಪೊಲೀಸರು ಪ್ರತಿಭಟನೆ ಕೈ ಬಿಡುವಂತೆ ಈಗ ಏನು ಅಲ್ಲಿರುವಂತಹ ಸ್ಥಳೀಯರ ಮನವೊಲಿಕೆ ಯತ್ನವನ್ನು ಕೂಡ ಮಾಡ್ತಿರುವಂತ ಮಾಡ್ತಿರುವಂತದ್ದು. Nagendra Babu.
Okay, thank you Mylari. ನಿಮ್ಮ savadatti yellamma ದೇಗುಲದ ಸುತ್ತಮುತ್ತಲೂ ಅತಿ ಹೆಚ್ಚಿನ ಸಂಖ್ಯೆಯಲ್ಲಿ ಮಳಿಗೆಗಳಿತ್ತು. ಆ ಮಳಿಗೆಯನ್ನ ತೆರವು ಮಾಡೋದಕ್ಕೆ ಅಂತೇಳಿ ಮುಂದಾಗಿತ್ತು. ಆ ಕಾರ್ಯಾಚರಣೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆಗೆ ಈಗ ವಿರೋಧ ವ್ಯಕ್ತವಾಗ್ತಾ ಇದೆ. ಅಭಿವೃದ್ಧಿ ಪ್ರಾಧಿಕಾರದ ಆಯುಕ್ತರ ಕಚೇರಿಗೆ ಮುತ್ತಿಗೆಗೆ ಯತ್ನ ಆಗಿದೆ. ಪ್ರಾಧಿಕಾರದ ಆಯುಕ್ತ ಅಶೋಕ್ರನ್ನ ಕೂಡಿ ಹಾಕಿ ಆಕ್ರೋಶವನ್ನ ಹೊರಹಾಕಿದ್ದಾರೆ. ಪ್ರತಿಭಟನೆ ಹಿನ್ನೆಲೆ ದೇವಸ್ಥಾನಕ್ಕೆ ಬರುವ ಭಕ್ತರು ಈಗ ಪರದಾಡುವಂತಾಗಿದೆ.
ದೇವಸ್ಥಾನಕ್ಕೆ ಅಭಿವೃದ್ಧಿ ಪ್ರಾಧಿಕಾರ ಆಗಿ ಆಗಿ ಒಂದು ವರ್ಷ ಆದ ನಂತರ ಈ ಅಭಿವೃದ್ಧಿ ಪ್ರಾಧಿಕಾರಕ್ಕೆ ಕಾರ್ಯದರ್ಶಿಯಾಗಿ ಬಂದಂಥ ಅಶೋಕ್ ದುಡ್ಗುಂಟಿ ಅವರು ಅಭಿವೃದ್ಧಿಗಾಗಿ ತಮ್ಮ ಅಂಗಡಿ ಮುಗ್ಗಟ್ಟುಗಳನ್ನು ತೆಗೀರಿ ಅಂತ ಹೇಳಿದಾಗ ನಾವು ಅವ್ರಿಗೆ ಸಹಕಾರ ಕೊಟ್ಟು ತೆಗಿತಾ ಇದ್ವಿ. ಆದರೆ ಅವರು ಇವತ್ತು ಲಂಬಾಣಿ ಜನದ ಮೇಲೆ ಒಂದು ಜಾತಿ ನಿಂದನೆ ಕೇಸ್ ಮಾಡಿ ಮಹಿಳಾ ಎಲ್ಲ ಹೆಣ್ಮಕ್ಳಿಗೆ ಇದು ಮಾಡ್ತಾರ, ದಂಧೆ ಮಾಡ್ತಾರಂತೆ ಮಹಿಳಾ ಅವಮಾನ, ಮಹಿಳಾ ಕುಲಕ್ಕೆ ಒಂದು ಅವಮಾನ ಮಾಡಿದಾರೆ. ಅದಕ್ಕಾಗಿ ನಾವೆಲ್ಲರೂ ಕೂಡಿ ಎಲ್ಲ ಸ ಬಂಜಾರ ಸಮಾಜದವರು, ಎಲ್ಲ ವ್ಯಾಪಾರಸ್ಥರು ಎಲ್ಲರೂ ಕೂಡಿ ನಾವು ಇವತ್ತು ಪ್ರತಿಭಟನೆ ಮಾಡ್ತಾ ಇದ್ವಿ. ಅವ್ರು ಬಂದು ಕ್ಷಮೆ.
ಒಟ್ಟ ಅವ್ರ ರೀಸನ್ ಕೊಡೋರು ನಾವ್ ಎದ್ದು ಹೋಗಂಗಿಲ್ಲ. ಅವ್ರ ಸಾರಿ ಕೇಳ್ಬೇಕು. ನಮ್ ಜಾತಿ ಎತ್ತು ಹೆಂಗ್ ಬೈದ್ರಲ್ಲೋ ಹಂಗಾಗಿ ನಾವು ಕಂಗಾಲಾಗ್ಯವು. ಅವ್ರ ಸಾರಿ ಕೇಳ್ಬೇಕ.
ನೀವು ದಂಧೆ ಮಾಡ್ತೀರಿ, ನೀವು ಕಾಂಪ್ಲೆಕ್ಸ್ನಾಗ ಏನ್ ಮಾಡ್ತೀರಿ ಅನ್ನೋ ವಿಷಯಗಳನ್ನು ಹೇಳ್ತಾರ. ಅದಕ್ಕೆ ಈ ಸಾಹೇಬ್ಗ ಇಲ್ಲಿಂದ ಹೋಗೋ ಮಠ ನಾವು ಹೋರಾಟ ಬಿಡುದಿಲ್ಲ. ಆ ನಂತರ ಆ ನಂತರ ಸಾವಿರದ
ಬಿಡಂಗಿಲ್ಲ ಅಂದ್ರೆ ಬಿಡಂಗಿಲ್ಲ.
ಮತ್ತಷ್ಟು ಮಾಹಿತಿಯನ್ನ ಕೊಡೋದಕ್ಕೆ ನಮ್ಮ ಪ್ರತಿನಿಧಿ ಮೈಲಾರಿ ಪಟಾದ್ ಫೋನ್ ಸಂಪರ್ಕದಲ್ಲಿದ್ದಾರೆ. ಮೈಲಾರಿ, ಈಗ ಸದ್ಯಕ್ಕೆ ಹೇಗಿದೆ ಅಲ್ಲಿ ಪರಿಸ್ಥಿತಿ?
ಖಂಡಿತ ನಾಗೇಂದ್ರ ಬಾಬು, ಏನು savadatti yellamma ದೇವಸ್ಥಾನದ ಆವರಣದಲ್ಲಿ ಇರುವಂತಹ ಅನಧಿಕೃತ ಮಳಿಗೆಗಳ ತೆರವು ಕಾರ್ಯಾಚರಣೆ ಬೆಳಗ್ಗೆಯಿಂದ ಕೂಡ ನಡೀತಾ ಇತ್ತು. ಅದಕ್ಕೆ ಅಲ್ಲಿ ಸ್ಥಳೀಯರು ಕೆಲವರು ತೀವ್ರ ವಿರೋಧವನ್ನ ಕೂಡ ವ್ಯಕ್ತಪಡಿಸಿದ್ರು. ಈ ವೇಳೆ ತೆರವು ಮಾಡುತ್ತಿದ್ದಂತಹ ಸಂದರ್ಭದಲ್ಲಿ ಅಲ್ಲಿರುವಂತಹ ಪ್ರಾಧಿಕಾರದ ಆಯುಕ್ತ ಅಶೋಕ್ ದುಡುಗುಂಟಿ ಅವರು ಜಾತಿ ನಿಂದನೆ ಮಾಡಿದ್ದಾರೆ ಅನ್ನೋ ಒಂದು ಆರೋಪ ಕೂಡ ಕೇಳಿ ಬಂದಿತ್ತು. ಹೀಗಾಗಿ ಏನು ಅನಧಿಕೃತ ಮಳಿಗೆಗಳ ತೆರವು ಮತ್ತು ಜಾತಿನಿಂದ ಆರೋಪ ಹಿನ್ನೆಲೆಯಲ್ಲಿ ಅವರ ಕಚೇರಿಗೆ ಮುತ್ತಿಗೆ ಹಾಕಿ ಆಕ್ರೋಶವನ್ನ ವ್ಯಕ್ತಪಡಿಸಿದ್ದಾರೆ. belagavi ಜಿಲ್ಲೆಯ ಸವದತ್ತಿಯ ಶ್ರೀ renuka yellamma ದೇವಸ್ಥಾನದ ಆವರಣದಲ್ಲಿ ಸದ್ಯ ಆಯುಕ್ತರ ಕಚೇರಿ ಇದೆ. ಬೆಳಗ್ಗೆಯಿಂದ ಕೂಡ ಇಲ್ಲಿ ಆ ಪ್ರತಿಭಟನೆ ಆಗ್ತಿರುವಂತದ್ದು ಮತ್ತು ಅವರು ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಅಂಗಡಿಕಾರರು ಪಟ್ಟನ್ನ ಹಿಡಿದಿದ್ದಾರೆ. ಸದ್ಯ ಸ್ಥಳಕ್ಕೆ ಸವದತ್ತಿಯ ಪೊಲೀಸರು ಭೇಟಿ ನೀಡಿ ಪರಿಶೀಲನೆ ಮಾಡಿದ್ದಾರೆ ಮತ್ತು ಸ್ಥಳೀಯರನ್ನ ಮನವೊಲಿಸುವ ಕೆಲಸವನ್ನ ಕೂಡ ಮಾಡಿರುವಂತದ್ದು. ಸದ್ಯ ಸ್ಥಳೀಯರು ಕೂಡ ಅಂಗಡಿಕಾರರು ಈಗ ಏನು ಪೊಲೀಸರ ಮನವೊಲಿಕೆಗೆ ಏನು ಮನವೊಲಿಕೆ ಯತ್ನವನ್ನ ಕೂಡ ಮಾಡ್ತಿರುವಂತದ್ದು ಮತ್ತು ಅಲ್ಲಿ ಅವರಿಗೆ ಹೇಳ್ತಿರುವಂತದ್ದು ನಮ್ಗೆ ಏನು ಅಧಿಕಾರಿ ಅವರು ನಮ್ಗೆ ಜಾತಿ ನಿಂದನೆ ಮಾಡಿದ್ದಾರೆ, ಬಂದು ಕ್ಷಮೆಯನ್ನ ಕೇಳಬೇಕು ಅನ್ನೋ ನಿಟ್ಟಿನಲ್ಲಿ ಪಟ್ಟಣ ಹಿಡಿದಿದ್ದಾರೆ ಮತ್ತು ಅನಧಿಕೃತವಾಗಿ ಏನು ಮಳಿಗೆಗಳನ್ನ ತೆರವು ಮಾಡ್ತಿದ್ದಾರೆ, ಅದನ್ನ ಕೈ ಬಿಡಬೇಕು ಅನ್ನೋ ನಿಟ್ಟಿನಲ್ಲಿ ಒತ್ತಾಯವನ್ನ ಕೂಡ ಮಾಡ್ತಿರುವಂತದ್ದು. ಅಲ್ಲಿ ಯಾವುದೇ ರೀತಿಯಾದಂತಹ ಅಹಿತಕರ ಘಟನೆಗಳು ಆಗ್ಬಾರ್ದು ಅನ್ನೋ ನಿಟ್ಟಿನಲ್ಲಿ ಬಿಗಿ ಪೊಲೀಸ್ ಬಂದೋಬಸ್ತನ್ನ ಕೂಡ ಈಗ ಮಾಡಿಕೊಳ್ಳಲಾಗಿದೆ. ಈವರೆಗೂ ಕೂಡ ಪ್ರತಿಭಟನೆ ಮುಂದುವರೆದಿರುವಂತದ್ದು. ಆದ್ರೆ ಪೊಲೀಸರು ಪ್ರತಿಭಟನೆ ಕೈ ಬಿಡುವಂತೆ ಈಗ ಏನು ಅಲ್ಲಿ ಇರುವಂತಹ ಸ್ಥಳೀಯರ ಮನವೊಲಿಕೆ ಯತ್ನವನ್ನು ಕೂಡ ಮಾಡ್ತಿರುವಂತ ಮಾಡ್ತಿರುವಂತದ್ದು. Nagendra Babu.
Okay, thank you Mylari ನಿಮ್ಮೆಲ್ಲ ಮಾಹಿತಿ.